ಹಾಯ್, ನಮಸ್ಕಾರ, ಹೇಗಿದ್ದೀರಾ? ನಾನು ವಿದ್ಯಾ ಮಲ್ನಾಡ್ ಮಾತಾಡ್ತಾ ಇದ್ದೀನಿ. ರಾಜಕೀಯ ಬರೀ ಹಾಳಾಗೋದು ಮಾತ್ರ ಅಲ್ಲ, ಹೊಲ್ಸಲ್ ಹುಳ ಬಿದ್ದೋಗಿದೆ. ಬೇರೆ ಭಾಷಣದ ಟೈಮಲ್ಲಿ ಹೆಣ್ಮಕ್ಳಂದ್ರೆ ಹಂಗೆ ಹಿಂಗೆ ಅಂತ ಭಾಷಣ ಉದ್ದುದ್ದಕ್ಕೆ ಬಿಗಿಯೋರು ಬೇರೆ ಟೈಮ್ನಲ್ಲಿ ತಮ್ಮ ಬ್ರೈನನ್ನು ಎಲ್ಲಿಟ್ಟು ಬಂದಿರ್ತಾರೆ ಅಂತ ಗೊತ್ತಾಗಲ್ಲ. ನೋಡಿ, ಎಲೆಕ್ಷನ್ ಅಂದಮೇಲೆ ಗೆಲ್ಲೋದು ಸೋಲೋದು ವೆರಿ ಕಾಮನ್ ರೀ. ಇವತ್ತು ಗೆದ್ದಿರೋರು ಮುಂದಕ್ಕೂ ಗೆದ್ಕೊಂಡೇ ಬರ್ತಾರೆ ಅಂತಲ್ಲ, ಸೋತಿರೋರ್ಗೆ ಮುಂದಕ್ಕೆ ಅವಕಾಶವೂ ಸಿಗ್ಬೋದು. ಬಟ್ ಇಲ್ಲಿ ಸಿದ್ಧಾಂತದ ಮುಖಾಂತರ, ತಮ್ಮ ಸಾಧನೆ ಮುಖಾಂತರ ನೀವು ಫೈಟ್ ಮಾಡ್ಬೇಕಾಗಿರೋರು ಒಬ್ಬ ಹೆಣ್ಮಗ್ಳನ್ನ ಮಧ್ಯಕ್ಕೆ ತಂದು ನೀವು ಫೈಟ್ ಮಾಡ್ತೀರಾ ಅಂದ್ರೆ ಅದು ಆ ಹೆಣ್ಮಗ್ಳಿಗೆ ಮಾಡಿದ ಅವಮಾನ ಅಲ್ಲ, ಹೆಣ್ಮಗ್ಳನ್ನ ನೀವು ಕುಗ್ಗಿಸ್ದಂಗಲ್ಲ, ಬದಲಾಗಿ ನಿಮ್ಮನ್ನ ಜನ ನೋಡೋ ರೀತಿ ಬದಲಾಗುತ್ತೆ. ಇವತ್ತು ಯಾಕೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ಅಂದ್ರೆ ಮುನಿರತ್ನ ವರ್ಸಸ್ ಕುಸುಮಾ ಫೈಟ್ ಹೆಂಗಾಗ್ತಾ ಇದೆ ಅಂತ. RR ನಗರ ಕ್ಷೇತ್ರದಲ್ಲಿ ಮುನಿರತ್ನ ಅವರು DK brothers ಅಂದ್ರೆ DK Shivakumar, DK Suresh ಅವ್ರ ವಿರುದ್ಧ ಇತ್ತೀಚೆಗೆ ಅವ್ರು ಕಾಂಗ್ರೆಸ್ ಪಕ್ಷ ಬಿಟ್ಟು ಬಂದು ಈಗೇನ್ BJP ಇದ್ದಾರೆ, ಅವಾಗಿಂದಲೂ ಸಿದ್ಧಾಂತದ ವಿಚಾರದಲ್ಲಿ ಬೇರೆ ಬೇರೆ ವಿಚಾರದಲ್ಲಿ ಅಟ್ಯಾಕ್ಗಳಾಗ್ತಾ ಇದೆ. ಓಕೆ, ನೀವು ಫೈಟ್ ಮಾಡ್ಕೊಳ್ಳಿ, ಆದ್ರೆ ನೀವು ಹೆಣ್ಮಗ್ಳನ್ನ ಮಧ್ಯಕ್ಕೆ ಆಗ್ತಾ ಇರ್ತೀರಿ. ಆಮೇಲೆ ಈ ಹೆಣ್ಮಕ್ಳು ವಿಚಾರನ ಬರೀ ರಾಜಕೀಯದಲ್ಲಿ ಅಂತಲ್ಲ, ಸೋಷಿಯಲ್ ಮೀಡಿಯಾದಲ್ಲಾಗಿರ್ಲಿ ಅಥವಾ ನಮ್ಮ ಸುತ್ತಮುತ್ತದವರಾಗಿರ್ಲಿ, ಕುಗ್ಗಿಸೋದು ಎಷ್ಟೊಂದು ಸುಲಭ ಅಂತ ಅನ್ಕೊಬಿಟ್ಟಿದ್ದಾರೆ ಅಂದ್ರೆ, ಫಸ್ಟು ಆಕೆಗೆ ಮದುವೆ ಆಗಿದ್ಯಾ, ಮದುವೆ ಆಗಿದ್ರೆ ಗಂಡ ಜೊತೆಗಿಲ್ವಾ ಅಥವಾ ಗಂಡ ಸತ್ತಿದಾನ, ಇದೇ ನಿಮಗೆ ಅಸ್ತ್ರ ಆಗ್ತಾ ಇದೆ. ಆಕೆನ ಬಾಯಿಗೆ ಬಂದಂಗ ಮಾತಾಡ್ಬೋದು, ಕುಗ್ಗಿಸ್ಬಿಡ್ಬೋದು, ಆಕೆ ಇನ್ನೊಂದ್ಸಲ ಸೊಲ್ಲೆತ್ತಬಾರ್ದು, ಉಸಿರಾಡಬಾರ್ದು, ಆ ತರ ಮಾಡ್ಬಿಡ್ಬೋದು ಅನ್ನೋ ಭ್ರಮೇಲ್ ನೀವಿದ್ದೀರಿ. ಆ ಕ್ಷಣಕ್ಕೆ ಆಕೆಗೆ ನೋವಾಗ್ಬೋದು, ವಾಪಸ್ ಕಮ್ ಬ್ಯಾಕ್ ಮಾಡ್ತಾಳೆ, ತುಂಬಾ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡ್ತಾಳೆ. ಹೆಣ್ಮಕ್ಳನ್ನ ನೀವು ಸೋಲ್ಸ್ಬೇಕು ಅಥವಾ ಇನ್ನೇನೇ ಇರ್ಲಿ, ಯಾವ್ದ್ರಿಂದ? ನಿಮ್ಮ ಸಾಧನೆಗಳಿಂದ, ನಿಮ್ಮ ಕೆಲಸದಿಂದ. ಅದನ್ ಬಿಟ್ಟು ಪರ್ಸನಲ್ ಅಟ್ಯಾಕ್ ಮಾಡೋದು ಶೇಮ್ ಅಲ್ವಾ? ಮುನಿರತ್ನ ಅವ್ರ ವಿಚಾರದಲ್ಲಿ, ಕುಸುಮ ಅವ್ರ ವಿಚಾರದಲ್ಲಿ ಕಳೆದ 2 ದಿನದಿಂದ ಏನಾಗ್ತಾ ಇದೆ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ಆದ್ರೂ ಕೂಡ ನಿಮ್ ಮುಂದೆ ಪ್ರಸ್ತಾಪ ಮಾಡ್ತೀನಿ ನೋಡಿ. ಮಹಾಭಾರತ, ಕುರುಕ್ಷೇತ್ರ, ರಾಮಾಯಣ ಇವೆಲ್ಲವೂ ಕೂಡ ಒಬ್ಬ ಹೆಣ್ಮಗಳಿಂದಲೇ ನಡೆಯೋದು, ಹೆಣ್ಮಗಳಿಂದಲೇ ನಡೆದಿದ್ದು. ಇದು ಮುನಿರತ್ನ ಅವ್ರು ಹೇಳೋದು. ಹೌದು ಸರ್, ಹೌದು, ಇಲ್ಲ ಅಂತ ಹೇಳಿದ್ಯಾರು? ಬಟ್ ನೀವು ಅದನ್ನ ಈ ಕಲಿಯುಗಕ್ಕೆ ಯಾಕೆ ಲಿಂಕ್ ಮಾಡ್ತಾ ಇದ್ದೀರಿ? ಕುಸುಮ ಅವ್ರಿಗೆ ಯಾಕೆ ಲಿಂಕ್ ಮಾಡ್ತಾ ಇದ್ದೀರಿ? ನೀವು ಹೇಳ್ದಂಗೆ ಈ ರಾಮಾಯಣ, ಮಹಾಭಾರತ ಇವೆಲ್ಲವೂ ಕೂಡ ಒಬ್ಬ ಹೆಣ್ಮಗಳಿಂದಲೇ ಯುದ್ಧ ನಡೆದಿದ್ದು ಅದರಲ್ಲಿ ಅನ್ನೋದಾದ್ರೆ ಸರಿ, ಕುಸುಮ ಅವ್ರ ಪಾತ್ರ ಏನು ಅಂಡ್ ನಿಮ್ಮ ಪಾತ್ರ ಏನು? ಯಾವುದನ್ನ ಎಲ್ಲಿಗೆ ಲಿಂಕ್ ಮಾಡ್ತಾ ಇದ್ದೀರಿ? ಜನ ದಡ್ರಲ್ಲ, ಕೇಳ್ತಾರೆ ಈ ಪ್ರಶ್ನೆನ, ಉತ್ತರ ಕೊಡಕ್ ಆಗುತ್ತಾ ನಿಮ್ ಕೈಲಿ? ಸುಮ್ಮನೆ ಮೇಲ್ನೋಟಕ್ಕೆ ತೇಲ್ ಬಿಡೋದಲ್ಲ. ಕುಸುಮ ಅವರು, ನಾನು ಹೇಳಿದ್ನಲ್ಲ ಆರಂಭದಲ್ಲಿ ನಿಮ್ಮನ್ನ ಕುಗ್ಸೋಕಿಂತಹ ಮಾತುಗಳನ್ನ ಆಡ್ಬೋದು ಹೆಣ್ಮಗ್ಳನ್ನ, ಬಟ್ ವಾಪಸ್ ಒಳ್ಳೆ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಕೊಡ್ತಾರೆ. ಕುಸುಮ ಅವರು ಏನ್ ಸುಮ್ನೆ ಕೂತಿಲ್ಲ. ಒಬ್ಬ ಕಾಂಟ್ರಾಕ್ಟರ್ನ ಮನೆ ಕರಿತೀರಿ, ಲಂಚ ಕೊಡಿ ಅಂತ ಕೇಳ್ತೀರಿ, ಲಂಚ ಕೊಡಕ್ ಆಗ್ಲಿಲ್ಲ ಅಂದ್ರೆ ಮಂಚಕ್ಕೆ ನಿನ್ನ ಹೆಂಡತಿಯನ್ನ ಮಕ್ಳನ್ನ ಕಳ್ಸು ಅಂತ ಮಾತಾಡ್ತೀರಿ. ನಿಮ್ಮಿಂದ ಇನ್ನೇನ್ ನಿರೀಕ್ಷೆ ಮಾಡಕ್ ಸಾಧ್ಯ? ಈ ಮಾತನ್ನ ನಾನ್ ಹೇಳ್ತಾ ಇರೋದಲ್ಲ, ಸ್ವತಃ ಕುಸುಮ ಅವರು ಮುನಿರತ್ನ ಅವ್ರಿಗೆ ಪ್ರಶ್ನೆ ಮಾಡಿದ್ದಾರೆ. ಉತ್ತರ ಕೊಡಕ್ಕಾಗುತ್ತಾ ಸರ್ ಇದಕ್ಕೆ? ನಿಮ್ಗೆ ಉತ್ತರ ಕೊಡ್ತೀರಾ ಸರ್? ನಿಮ್ಮದ್ ಏನೇ ಫೈಟ್ಗಳಿದ್ರು ಸಿದ್ಧಾಂತದ ಮುಖಾಂತರ ಹೋರಾಡಿ ನೀವು. ಅದನ್ ಬಿಟ್ಟು ಒಬ್ಬ ಹೆಣ್ಮಗಳನ್ನ ಮಧ್ಯಕ್ಕೆ ತಂದು ನಿಮ್ ನಿಮ್ ಬೇಳೆ ಬೇಯಿಸ್ಕೊಳಕ್ ಯಾಕೆ ಪ್ರಯತ್ನ ಪಡ್ತೀರಿ?
ನಿಮ್ಮ ವಿರುದ್ಧವೇ ಕುಸುಮ ಅವ್ರು ನಿಂತಿದ್ರು, ಸೋತ್ರು ಸರಿ, ಸೋತ್ ತಕ್ಷಣ ಸುಮ್ಕೂರಕ್ಕಾಗತ್ತಾ? ಅವರದ್ದೇ ಕೆಲಸದಲ್ಲಿ ಅವ್ರು ತೊಡಕೊಂಡಿದ್ದಾರೆ. ಅವ್ರ ಪಕ್ಷದ ಒಬ್ಬ ಲೀಡರ್ ಬಂದಿದ್ದಾರೆ, ಅವ್ರು ಬಂದಾಗ ಅವರು ಎಸ್ ಓಕೆ, ಈಗ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ ಇರ್ಬೋದು, ಎಲ್ಲಿಂದ ಎಲ್ಲಿಗೆ ಯಾಕೆ ಇಷ್ಟೆಲ್ಲ ಗಲಾಟೆ ಆಯ್ತು ಅಂತ. ಸೊ ಇದರ ಹಿಸ್ಟ್ರಿನ ಹೇಳ್ಕೊಂಡು ಹೋಗ್ತೀನಿ, ಎಲ್ಲಿಂದ ಶುರುವಾಯ್ತು, ಎಲ್ಲಿಗೆ ಬಂದು ನಿಂತಿದೆ ಅಂತ. ಆಮೇಲೆ ನೀವು ಡಿಸೈಡ್ ಮಾಡಿ ಕುಸುಮ ಅವ್ರ ಬಗ್ಗೆ ಮುನಿರತ್ನ ಅವ್ರು ಹಿಂಗೆ ಮಾತಾಡಿದ್ದು ಸರಿನಾ. ನೋಡಿ, ಮೊನ್ನೆ ಭಾನುವಾರ DK Shivakumar ಉಪಮುಖ್ಯಮಂತ್ರಿಗಳು ಜನರ ಸಮಸ್ಯೆ ಕೇಳೋಕೆ JP park ಬಳಿ ಬಂದಿರ್ತಾರೆ. ಅವರು ಒಂದು ಬೆಂಗಳೂರಿನ ನಡಿಗೆ ಅಂತ ಒಂದು ಕಾರ್ಯಕ್ರಮ ಶುರು ಮಾಡ್ಕೊಂಡಿದ್ದಾರೆ. ನೀವು ಅಲ್ಲಿನ ಸ್ಥಳೀಯರು ಹೋಗಿ ಅವ್ರನ್ನ ಮಾತಾಡಿಸ್ಬೋದು, ನಿಮ್ಮ ಪ್ರಾಬ್ಲಮ್ಸ್ನ ಹೇಳ್ಬೋದು ಅಂತ. ಆ ಟೈಮ್ನಲ್ಲಿ ಮುನಿರತ್ನ ಕೂಡ ಆ ಸ್ಥಳಕ್ಕೆ ಹೋಗ್ತಾರೆ. DCM ಅವಾಗ DK Shivakumar, ಏ ಕರಿಟೋಪಿ MLA ಬನ್ರಿ ಇಲ್ಲಿ ಅಂತ ಕರೆದಿದ್ದಾರೆ. ಅದು ಮುನಿರತ್ನ ಅವ್ರನ್ನ ರೊಚ್ಚಿಗೆಬ್ಸುತ್ತೆ. ಈ ಕರಿಟೋಪಿ ಬನ್ರಿ ಇಲ್ಲಿ ಅಂತ ಕರೆದಿದ್ದು ಸರಿ ಅಂತ ನಾನು ಹೇಳಕ್ಕೂ ಹೋಗಲ್ಲ, ಅದಕ್ಕೂ ಒಂದು ಭಾಷಾ ಪದಬಳಕೆ ಸರಿ ಇರ್ಬೇಕಲ್ವಾ. ಈ ಕರಿಟೋಪಿ MLA ಬರ್ರಿ ಇಲ್ಲಿ ಅಂತ ಕರೆದಿದ್ದು ಮುನಿರತ್ನ ಅವ್ರಿಗೂ ಕೋಪಕ್ಕೆ ಕಾರಣ ಆಗುತ್ತೆ. ಅದನ್ನೇ ಗಾಂಧಿ ಫೋಟೋವನ್ನು ಇಟ್ಕೊಂಡು ಪ್ರೊಟೆಸ್ಟ್ ಕೂಡ ಮಾಡ್ತಾರೆ ಯಾರು, ಮುನಿರತ್ನ ಅವರು. ಇಷ್ಟೆಲ್ಲ ಆದ ನಂತರ ನೀವು ಪ್ರತಿಭಟನೆ ಮಾಡಬೇಕಿತ್ತು, ಆದ್ರೆ ತನ್ನ ಆಕ್ರೋಶವನ್ನ ಕುಸುಮ ಕಡೆಗೆ ಮುನಿರತ್ನ ಅವರು ಟರ್ನ್ ಮಾಡ್ಬಿಡ್ತಾರೆ. ಈಗ ಈ ವಿಚಾರಕ್ಕೆ ಇಲ್ಲಿ ತನಕ ಸುಮ್ಮನಾಗಿದ್ದು ಕುಸುಮ ಅವರು ಕಾನೂನು ಅಸ್ತ್ರದ ವಾರ್ನಿಂಗ್ ಅನ್ನ ಮಾಡ್ತಾ ಇದ್ದಾರೆ ಮುನಿರತ್ನ ಅವರಿಗೆ. ಶಾಸಕ ಮುನಿರತ್ನ ಅವರ ಆರೋಪಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋವನ್ನ ಹಂಚ್ಕೊಂಡಿರೋ ಕುಸುಮ ಅವರು ಒಂದು ವಿಡಿಯೋ ಮಾಡಿ ಹಾಕ್ತಾರೆ. ಯಾಕ್ರಿ ಒಂದ್ ಹೆಣ್ಣಿನ ಬಗ್ಗೆ ಎಷ್ಟೊಂದು ತುಚ್ಛವಾಗಿ ಮಾತಾಡ್ತೀರಾ? ಈ ದೇಶದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ರಾಣಿ ಲಕ್ಷ್ಮೀಬಾಯಿ, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅಂತ ಸಮಾಜ ಸುಧಾರಣೆ ಆಗ್ಬೇಕು ಅಂತ ಪ್ರಯತ್ನ ಪಟ್ಟ ಸಾವಿತ್ರಿಬಾಯಿ, ಈ ದೇಶದಲ್ಲಿ ಎರಡೆರಡು ಸಲ ಪ್ರಧಾನಿಯಾಗಿ ಆಡಳಿತ ನಡೆಸಿದ ಇಂದಿರಾ ಗಾಂಧಿ, ಪ್ರಪಂಚದಾದ್ಯಂತ ಬಾಹ್ಯಾಕಾಶದ ಕಡೆ ತಿರುಗಿ ನೋಡುವಂತೆ ಮಾಡಿದ ಕಲ್ಪನಾ ಚಾವ್ಲಾ, ಎಲ್ಲರೂ ಹೆಣ್ಮಕ್ಳೇ ಅಲ್ವಾ? ಅಷ್ಟೇ ಯಾಕ್ರಿ, ನಿಮ್ಗೆ ಜನ್ಮ ಕೊಟ್ಟಿದ್ಯಾರು? ಅದು ಕೂಡ ಹೆಣ್ಮಗಳು. ನೀವು ಇಬ್ರಿಗೆ ಜನ್ಮ ಕೊಟ್ಟಿದ್ರಿ, ಅವರು ಕೂಡ ಹೆಣ್ಮಕ್ಳೇ ಅಲ್ವಾ? ಬೇರೆ ಹೆಣ್ಮಕ್ಳನ್ನ ಇಷ್ಟೊಂದು ಪರ್ಸನಲ್ ಆಗಿ ಅಟ್ಯಾಕ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡಿದ್ದಾರೆ ಇದೇ ಕುಸುಮ ಅವರು. ಉತ್ತರ ಕೊಡ್ತಾರಾ ಮುನಿರತ್ನ ಅವರು? ಉತ್ತರ ಕೊಡ್ತಾರಾ ಈ ವಿಚಾರಕ್ಕೆ? ಮುಂದುವರೆದಂಗೆ ಇದೇ ಮುನಿರತ್ನ ಅವರು, ನಾನು ಹೇಳಿದ್ನಲ್ಲ, ಪರ್ಸನಲ್ ಅಟ್ಯಾಕ್ ಹೆಣ್ಮಕ್ಳ ವಿಚಾರದಲ್ಲಿ ಒಳ್ಳೇದಲ್ಲ, ಅದು ರಾಜಕಾರಣಿಗಳು ನಿಮ್ಗೂ ಶೋಭೆ ತರಲ್ಲ. ನೀವು ಇಲ್ಲಿ ತನಕ ತಂದಿದ್ದ ಸಾಧನೆ ಏನೇನ್ ನಿಮ್ ಕ್ಷೇತ್ರಕ್ಕೆ ಮಾಡಿದಿರಿ, ಇವೆಲ್ಲ ಒಂದೇ ಟೈಮ್ನಲ್ಲಿ ವ್ಯಾನಿಶ್ ಆಗಿ ಹೋಗ್ಬಿಡುತ್ತೆ. DK ರವಿಯವರ ಪತ್ನಿ ಕುಸುಮ ಅನ್ನೋದು ಎಲ್ರಿಗೂ ಕೂಡ ಗೊತ್ತು, ಅವರಿಲ್ಲ ಇವಾಗ, ಆಫೀಸರ್ ಆಗಿದ್ರು ಸದ್ಯಕ್ಕಿಲ್ಲ, ಒಂದು ಸೂಸೈಡ್ ಆಗಿದ್ದು ಎಲ್ರಿಗೂ ಕೂಡ ಗೊತ್ತು, ಜನ ಏನ್ ಮರ್ತಿಲ್ಲ. ಅಂತಹ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾರೆ ಮುನಿರತ್ನ. DK Ravi ಸತ್ತಾಗ ಇದೇ ಕುಸುಮ ಮತ್ತು ಅವ್ರ ತಂದೆ ವಿಧಾನಸೌಧದ ಮುಂದೆ ಲಬಲಬೋ ಅಂತ ಬಾಯಿ ಪಡ್ಕೊಂಡ್ರು, ಕಣ್ಣೀರ್ ಹಾಕಿದ್ರು. ನನ್ ಗಂಡನನ್ನ ಕಿತ್ಕೊಂಡ್ಬಿಟ್ರು ನನ್ನಿಂದ ಅಂತ ಕುಸುಮ ಅಳ್ತಾರೆ, ನನ್ನ ಅಳಿಯ ಹೋಗ್ಬಿಟ್ಟ ಅಂತ ಅಳ್ತಾರೆ, ಸಿದ್ದರಾಮಯ್ಯನ ಮೇಲೆ ಆರೋಪ ಮಾಡ್ತಾರೆ. ಈಗ ಅವ್ರ ಜೊತೆಗೆ ಸೇರ್ಕೊಂಡು ಹಿಂಗೆಲ್ಲಾ ಮಾಡ್ತೀಯಲ್ಲಮ್ಮ ನೀನು ಅಂತ ಕಾಲೆಳೆಯುವ ಪ್ರಯತ್ನ, ಹೆಣ್ಣು ಮಕ್ಕಳನ್ನ ಕುಂದಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ ಮುನಿರತ್ನ. ನಿಮ್ದು ಏನೇ ಹೋರಾಟ ಇರಲಿ ಸರ್, ಅದು ಸಿದ್ಧಾಂತದ ವಿಚಾರದಲ್ಲಾಗಿರ್ಬೇಕು. ನಿಮ್ಮ ಕ್ಷೇತ್ರದ ಸಾಧನೆ ಮುಖಾಂತರ ಉತ್ತರ ಕೊಡಿ. ಅವ್ರು ಏನಾದ್ರೂ ನಡಿಗೆ ಮಾಡ್ಕೊಳ್ಳಿ, ಏನಾದ್ರೂ ಹೋರಾಟ ಮಾಡ್ಕೊಳ್ಳಿ, ನಿಮ್ಮ ಕ್ಷೇತ್ರದ ಜನತೆಗೆ ನೀವು ಸಾಧನೆ ಮುಖಾಂತರ ಅಥವಾ ಮಾಡಿರೋ ಕೆಲಸದ ಮುಖಾಂತರ ಉತ್ತರ ಕೊಟ್ಟಿದ್ರೆ ಅವರು dkshivakumar ಬಂದ್ರು ತಲೆ ಕೆಡಿಸ್ಕೊಳ್ಳಲ್ಲ, ಸುರೇಶ್ ಬಂದ್ರು ತಲೆ ಕೆಡಿಸ್ಕೊಳ್ಳಲ್ಲ, ಕುಸುಮ ಅವ್ರು ನಿಂತ್ಕೊಂಡ್ರು ತಲೆ ಕೆಡಿಸ್ಕೊಳ್ಳಲ್ಲ. ಹೋಗ್ತಾರೆ ಮುನಿರತ್ನ ಅವ್ರು ನೋಡಿ ಓಟ್ ಹಾಕ್ತಾರೆ. ಯಾಕೆ ಮುನಿರತ್ನ ಅವ್ರು ಗೆಲ್ಸಿದ್ರಲ್ಲ, ಕಾಂಗ್ರೆಸ್ ಅಲ್ಲಿ ಇದ್ದಾಗ್ಲೂ ಗೆಲ್ಸಿದ್ದಾರೆ, ಬಿಜೆಪಿಗೆ ಬಂದಾಗ್ಲೂ ಗೆಲ್ಸಿದ್ದಾರೆ. ನೀವು ಅದನ್ನು ಬಿಟ್ಟು ಏನೇ ಫೈಟ್ ಇದ್ರು dkshivakumar ಏನ್ ಮಾಡಿದ್ರು, ಡಿ ಕೆ ಸುರೇಶ್ ಏನ್ ಮಾಡಿದ್ರು ಅಂತ ಫೈಟ್ ಮಾಡಿ ಆ ಹೆಣ್ಮಕ್ಳ ಮಧ್ಯಕ್ಕೆ ಯಾಕೆ ತರ್ತೀರಿ? ಆಕೆನ ಕುಂದಿಸೋ ಪ್ರಯತ್ನ ಯಾಕೆ ಮಾಡ್ತೀರಿ? ಹಂಗ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ನೀವು ಇಲ್ಲಿ ತನಕ ಮಾಡ್ಕೊಂಡು ಬಂದ್ರಲ್ಲ ಹೆಣ್ಮಕ್ಳ ಬಗ್ಗೆ ಭಾಷಣ ಉದ್ದುದ್ದಕ್ಕೆ ಬಿಗಿಯೋದು ಅಥವಾ ಹೆಣ್ಮಕ್ಳಿಗೆ ಅಂತ ಕೆಲವೊಂದು ಕಾರ್ಯಕ್ರಮಗಳನ್ನ ಮಾಡಿದ್ರಲ್ಲ, ವೇಸ್ಟು, ಝೀರೋ ಝೀರೋ ಆಗ್ಬಿಡುತ್ತೆ. ದಯವಿಟ್ಟು ಮಾತಾಡ್ಬೇಕಾದ್ರೆ ಹೆಣ್ಮಕ್ಳ ಬಗ್ಗೆ, ಇದು ಮುನಿರತ್ನವ್ರಿಗೆ ಹೇಳ್ತಾ ಇರೋದಲ್ಲ, ಯಾರಿಗೇ ಆಗ್ಲಿ ಹೆಣ್ಮಕ್ಳು ವಿಚಾರ ಅಂತ ಬಂದಾಗ ಸೂಕ್ಷ್ಮ ವಿಚಾರಗಳನ್ನ ತಲೆಗಿಟ್ಕೊಳ್ಳಿ. ಅಂಡ್ ಪರ್ಸನಲ್ ಅಟ್ಯಾಕ್ ಬೇಡ. ನಿಮ್ಮದೇನೇ ಬೇಳೆ ಬೇಯಿಸ್ಕೊಳ್ಳೋದಿದ್ರು ರಾಜಕೀಯವಾಗಿ ಏನ್ ಮಾಡ್ತೀರೋ ಅದನ್ನ ಮಾಡಿ. ಗಂಡ ಇಲ್ಲ, ಗಂಡ ಸತ್ತಿದ್ದಾರೆ, ಅವಾಗ ಹಂಗತ್ರು, ಯುದ್ಧಗಳು ಹೆಣ್ಮಕ್ಳಿಗೆ ಆಯ್ತು, ಈಗ ಕುಸುಮ ಕಾರಣ ಇಲ್ಲಿ. ಮಹಾಭಾರತ ಕುರುಕ್ಷೇತ್ರ ರಾಮಾಯಣದಲ್ಲಿ ಹೆಣ್ಮಕ್ಳು ಕಾರಣ ಆಗಿದ್ಲು ಯುದ್ಧಕ್ಕೆ, ಇಲ್ಲಿ ಕಲಿಯುಗದಲ್ಲಿ ಕುಸುಮ ಕಾರಣ. ಶೇಮ್ ಸರ್ ಇದು ಮುನಿರತ್ನ ಅವರೇ, ಶೇಮ್ ಆಗುತ್ತೆ ಇಂಥ ಪದಗಳನ್ನು ನೀವು ಬಳಸ್ತಾ ಇದ್ರೆ. ಹೀಗೆ ಮುಂದುವರಿತಾ ಇದ್ರೆ ಕಾನೂನು ಅಸ್ತ್ರವನ್ನ ನಾನು ಕೈಗೆತ್ಕೊಳ್ತೀನಿ ಅಂತ ಕೂಡ ಕುಸುಮ ಎಚ್ಚರಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನನ್ನಿಸ್ತು? ಹೋರಾಟ ಮಾಡ್ಬೇಕಾಗಿರೋದು ಸಿದ್ಧಾಂತದ ವಿಚಾರದಲ್ಲಾಗ್ಲಿ ಅಥವಾ ಸಾಧನೆಯ ವಿಚಾರದಲ್ಲಾಗ್ಲಿ, ರಾಜಕೀಯದಲ್ಲಿ ಎಲ್ಲವೂ ಕೂಡ ಹಾಳಾಗೋಗಿದೆ. ಹಂಗಂತ ಪರ್ಸನಲ್ ಅಟ್ಯಾಕ್ಗಳು ಬೇಡ. ಎಲ್ರ ಮನೆಯ ದೋಸೆಯೂ ಕೂಡ ತೂತೆ ಅಲ್ವಾ? ಯಾರೋ ಒಬ್ರದ್ದು ಇಬ್ರದ್ದು ಅಂತಲ್ಲ. ಹೆಣ್ಮಕ್ಳು ಅಂತ ಬಂದಾಗ ಗಂಡ ಇದಾನ ಜೊತೆಲಿ, ಗಂಡ ಸತ್ತಿದಾನ, ಗಂಡ ಬಿಟ್ಟಿದ್ರೆ ಆಕೆನ ಹೆಂಗ್ ತೇಜೋವಧೆ ಮಾಡ್ಬೋದು ಅಥವಾ ಹೆಂಗ್ ಕುಗ್ಗಿಸ್ಬೋದು, ಇಂತಹ ವಿಚಾರವನ್ನ ಹೆಣ್ಮಕ್ಳು ವಿಚಾರದಲ್ಲಿ ಇನ್ನೊಂದ್ಸಲ ತರಕ್ ಹೋಗ್ಬಿಡಿ, ಜನ ದಡ್ರಲ್ಲ. ಈ ಅಭಿಪ್ರಾಯ ನಿಮ್ಗೇನ್ ಅನ್ನಿಸ್ತು? ಅಂಡ್ ಮುನಿರತ್ನ ವರ್ಸಸ್ ಕುಸುಮ ಅವರ ಈ ಪರ್ಸನಲ್ ಅಟ್ಯಾಕ್ಗಳು ರಾಜಕೀಯಕ್ಕೆ ನಿಜಕ್ಕೂ ಒಳ್ಳೇದು ಅಂತ ಅನ್ಸುತ್ತಾ? ನಿಮ್ಮ ಕಾಮೆಂಟ್ ಅನ್ನ ನೀವು ಹಾಕ್ಬೋದು. ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ನಮ್ಮ ಜೊತೆ ಹಂಚ್ಕೊಳ್ಬೋದು, ಕಾಮೆಂಟ್ ಹಾಕಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಚಾನೆಲ್ ಪ್ರೋತ್ಸಾಹ ಕೊಡಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.